ಆತ್ಮೀಯ ವೀಕ್ಷಕರಿಗೆಲ್ಲ Buy2Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಡಿಮೆ ಬಜೆಟಿನ ಒಂದು ಮನೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಮನೆಯನ್ನು ನೋಡೋದಕ್ಕಿಂತ ಮುಂಚೆ ಮನೆಯ ಮುಂಭಾಗದ ದಾರಿ ಯಾವ ರೀತಿ ಇದೆ ಅಂತೇಳಿ ಈಗ ನಿಮಗೆ ತೋರಿಸ್ತಾ ಇದ್ದೇವೆ, ನೋಡ್ತಾ ಇರಬಹುದು. ಇಲ್ಲಿ ಒಂದು 20 ಮೀಟರ್ ಈ ರೀತಿಯಾಗಿ ಇರೋದ್ರಿಂದ ನಿಮ್ಗೆ ಏನಂತಂದರೆ ಇಲ್ಲಿ ಸ್ವಲ್ಪ ಕಾರ್ ಬರಲಿಕ್ಕೆ ಆಗೋದಿಲ್ಲ. ಬದಲಿಗೆ ನೀವು ಫಸ್ಟಿಗೆ ಏನು ನೋಡಿದ್ರಿ ಅಲ್ಲಿ ಕಾರ್ ಪಾರ್ಕಿಂಗನ್ನು ಮಾಡಿ ಮನೆ ವಾಕಬಲ್ ಡಿಸ್ಟೆನ್ಸಲ್ಲೇ ಇರೋದ್ರಿಂದ ನೀವು ನಡ್ಕೊಂಡು ಬರ್ಬೋದು ಈಸಿಯಾಗಿ. ಆ್ಯಂಡ್ ನಿಮ್ಮ ಹತ್ರ ಏನಾದರೂ ಟೂ ವೀಲರ್ ಮಾತ್ರನೇ ಇರೋದು ಅಂತಂದರೆ ಮನೆಯವರೆಗೂ ಕೂಡ ಟೂ ವೀಲರ್ ಬರ್ತದೆ. ಹಾಗೆ ಮನೆಯ ಮುಂಭಾಗದಲ್ಲಿ ಟೂ ವೀಲರ್ ಪಾರ್ಕಿಂಗ್ ಕೂಡ ಮಾಡ್ಬೋದಾಗಿದೆ. ಈ ಒಂದು ಪ್ರಾಪರ್ಟಿಯ ಸುತ್ತಮುತ್ತ ನಾವು ಸಾಕಷ್ಟು ಮನೆಗಳನ್ನು ಕೂಡ ನೋಡಬಹುದು. ಹಾಗೆಯೇ ಸಿಟಿಗೆ ಕೂಡ ತುಂಬ ನಿಯರಲ್ಲೇ ಈ ಒಂದು ಮನೆ ಇರ್ತದೆ. ಕೇವಲ 20 ಮೀಟರ್ ಮಾತ್ರ ನಿಮಗೆ ಈ ರೀತಿಯಾಗಿ ಕಾಣಿಸ್ತದೆ. ಅದರ್ವೈಸ್ ನೀವು ಸ್ವಲ್ಪ ಮುಂದೆ ಹೋದರೆ ದೊಡ್ಡ ದೊಡ್ಡ ವೆಹಿಕಲ್ ಎಲ್ಲ ಬರಲಿಕ್ಕೆ ಹೆಲ್ಪ್ ಆಗುವಂತಹ ವಿಶಾಲವಾದ ರೋಡನ್ನು ಕೂಡ ನಾವು ನೋಡಬಹುದಾಗಿದೆ. ಮನೆಯ ಮುಂಭಾಗದಲ್ಲಿ ನಿಂತಾಗ ನಮಗೆ ಮನೆ ಹೊರಗಿನಿಂದ ಈ ರೀತಿಯಾಗಿ ಕಾಣಿಸ್ತದೆ. ಹಂಚು ಮತ್ತು ಸ್ಲ್ಯಾಬ್ನಿಂದ ಈ ಒಂದು ಮನೆ ಕಂಪ್ಲೀಟ್ ಆಗಿರ್ತದೆ. ನೆಕ್ಸ್ಟ್ ಈ ಒಂದು ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ 5 ಸೆನ್ಸ್ ಇರುವಂಥದ್ದು, ಅಂದರೆ 2175 sqft ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆಯೇ ಮನೆಯಲ್ಲಿ ಬಾವಿ ಕೂಡ ಇದ್ದು ಅದರ ಜೊತೆಗೆ panchayath water ಫೆಸಿಲಿಟಿ ಕೂಡ ಇರ್ತದೆ. ಮನೆಯ ಮುಂಭಾಗ ಮತ್ತು ಸುತ್ತಮುತ್ತ ಸ್ವಲ್ಪ ಹೂವಿನ ಗಿಡಗಳು ಕೂಡ ನಿಮಗೆ ಇಲ್ಲಿ ಕಂಡು ಬರ್ತದೆ. ಮನೆಯ ಮುಂಭಾಗ ಹಾಗೆ ಮನೆಯ ಪಕ್ಕ ಹೇಗಿದೆ ಅಂತೇಳಿ ನೋಡಿದ್ವಿ. ನೆಕ್ಸ್ಟ್ ಮನೆಯ ಒಳಗೆ ಹೇಗೆಲ್ಲ ಉಂಟು ಅಂತೇಳಿ ನೋಡೋಣ. ಈ ಒಂದು ಮನೆಗೆ ಹೋಗೋದಕ್ಕಿಂತ ಮುಂಚೆ ಮನೆಯ ಎದುರಲ್ಲೇ ಒಂದು ಚಿಕ್ಕ ಸಿಟ್ಔಟ್ ಕೂಡ ಉಂಟು. ಈ ಮನೆಯ ಮೇನ್ ಡೋರ್ ನಾರ್ತ್ ಫೇಸಲ್ಲಿ ಇರ್ತದೆ, ಅಂದರೆ ಉತ್ತರ ದಿಕ್ಕಿನಲ್ಲಿ ಮನೆಯ ಮುಖ್ಯ ದ್ವಾರ ಇರ್ತದೆ. ಹಾಗೆಯೇ ಮನೆಯನ್ನು 1000 ಸ್ಕ್ವೇರ್ ಫೀಟಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಮೇಲೆ ನೋಡೋದಾದರೆ ಸ್ವಲ್ಪ ಶೀಟ್ ಮುಖಾಂತರ ಇಲ್ಲಿ ಕವರ್ ಮಾಡಲಾಗಿದೆ. ಮನೆಯ ಒಳಗೆ ಬಂದರೆ ನಮಗೆ ಈ ರೀತಿಯಾಗಿ ಕಾಣಿಸ್ತದೆ. ಹಾಗೆಯೇ ಇಲ್ಲಿ ಎರಡು ಕಿಟಕಿಗಳನ್ನು ಕೂಡ ಕೊಟ್ಟಿದ್ದಾರೆ. ಇದರಿಂದ ಕೂಡ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಬರ್ತದೆ. ಹಾಗೆಯೇ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಇಲ್ಲಿ ಅಡುಗೆ ಮನೆ ಕೂಡ ಕಾಣಿಸ್ತದೆ. ಅಡುಗೆ ಮನೆ ಯಾವ ರೀತಿ ಇದೆ ಅಂತೇಳಿ ಕೂಡ ನೀವು ನೋಡಬಹುದು. ಈ ಕಿಚನ್ಗೆ ಅಟ್ಯಾಚ್ ಆಗಿ ಈ ಕಡೆ ಕೂಡ ಸ್ವಲ್ಪ ಜಾಗ ಇರೋದ್ರಿಂದ ಇಲ್ಲಿ ಕೂಡ ನೀವು ವಸ್ತುಗಳನ್ನು ಜೋಡಿಸ್ಕೋಬಹುದು. ಈಗ ನೀವೇನು ನೋಡ್ತಾ ಇದ್ದೀರಾ, ಇದನ್ನು ನೀವು ಹಾಲ್ ಅಥವಾ ಸಿಟೌಟಲ್ಲಿ ಬೇಕಾದರೂ ಯೂಸ್ ಮಾಡ್ಕೋಬಹುದು. ಯಾಕಂತಂದರೆ ಈ ಮನೆಯಲ್ಲಿ ನಾವು ಎರಡು ಹಾಲ್ಗಳನ್ನು ನೋಡ್ತೇವೆ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಮೇನ್ ಹಾಲ್ ಆಗಿರ್ತದೆ. ಈ ಒಂದು ಹಾಲ್ನಲ್ಲಿ ನಿಂತು ನೀವು ಮೇಲೆ ನೋಡಿದಾಗ ನಿಮಗೆ ಈ ರೀತಿಯಾಗಿ ಹಂಚಿನಿಂದ ಕನ್ಸ್ಟ್ರಕ್ಟ್ ಮಾಡಿರೋದು ಕೂಡ ಕಾಣಿಸ್ತದೆ. ಮನೆಯಲ್ಲಿ ಒಟ್ಟು 2 ಬೆಡ್ರೂಮ್ ಮತ್ತು 1 ಟಾಯ್ಲೆಟ್ ಕೂಡ ಇರ್ತದೆ. ಈ ಮನೆ 10 ವರ್ಷದ ಹಳೆ ಮನೆಯಾಗಿರ್ತದೆ. ಸೊ ಈಗ ಈ ಮನೆಯ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ಈಗ ನಿಮಗೆ ತೋರಿಸ್ತಾ ಇದ್ದೇವೆ, ನೋಡ್ಬೋದು.
ಮನೆ ಹಂಚಿನ ಮನೆ ಅಂತ ನಿಮಗೆ ಕಾಣಿಸಿದ್ರು ಕೂಡ ಕಿಚನ್ ಪೋರ್ಷನಲ್ಲಿ ಸ್ಲ್ಯಾಬ್ ಕೂಡ ಇರ್ತದೆ. ಸೊ ಸ್ಲ್ಯಾಬ್ ಮೇಲೆ ನಿಮಗೆ ಸೋಲಾರ್ ಫೆಸಿಲಿಟಿ ಕೂಡ ಮಾಡಿದ್ದಾರೆ. ಎನಿವೇಸ್, ಈ ಒಂದು ಪ್ರಾಪರ್ಟಿಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ kundapura ಸಮೀಪದ koteshwara ಬಳಿಯ Aaralaguppe ಹತ್ತಿರದಲ್ಲಿ ಈ ಒಂದು ಮನೆ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 15.5 ಲಕ್ಷ ಹೇಳ್ತಾರೆ. ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲಿಕ್ಕೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.